ಖಂಡಿತ ಲೇಖನ ಇಲ್ಲಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದು ವಿಧ್ವಂಸ ಸೃಷ್ಟಿಸಿದ ಅಭಿಷೇಕ್ ಶರ್ಮಾ. ಇನ್ನೂರ ನಲವತ್ತಾರು ರನ್ಗಳ ಬೃಹತ್ ಗುರಿಯನ್ನ ಚೇಸ್ ಮಾಡಿ ದಾಖಲೆ ಬರೆದ ಎಸ್ಆರ್ಎಚ್. ಟೀಂ ಇಂಡಿಯಾದ ಆರಂಭಿಕ ಬ್ಯಾಟರ್ ಅಭಿಷೇಕ್ ಶರ್ಮಾ ಅಭಿಷೇಕ್ ಶರ್ಮಾ ಕೊನೆಗೂ ಐಪಿಎಲ್ನಲ್ಲಿ ಫಾರ್ಮ್ಗೆ ಮರಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಆವೃತ್ತಿಯಲ್ಲಿ ಸಂಪೂರ್ಣ ವಿಫಲರಾಗಿದ್ದ ಎಡಗೈ ಆಟಗಾರ ಸರಿಯಾದ ಪಂದ್ಯದಲ್ಲಿ ಫಾರ್ಮ್ಗೆ ಮರಳಿ ಪಂಜಾಬ್ ಕಿಂಗ್ ನೀಡಿದ ಇನ್ನೂರ ನಲವತ್ತಾರು ರನ್ಗಳ ಬೃಹತ್ ಗುರಿಯನ್ನ ಇನ್ನೂ ಒಂಬತ್ತು ಎಸೆತಗಳಿರುವಂತೆಯೇ ಚೇಸ್ ಮಾಡಿ ಗೆಲ್ಲಲು ನೆರವಾದರು. ಪಂಜಾಬ್ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತೈದು ರನ್ ಗಳಿಸಿತ್ತು. ಈ ಮೊತ್ತವನ್ನ ಹೈದರಾಬಾದ್ ತಂಡ ಹದಿನೆಂಟು ಪಾಯಿಂಟ್ ಮೂರು ಓವರ್ನಲ್ಲಿ ಗುರಿ ತಲುಪಿತು. ಅಭಿಷೇಕ್ ಶರ್ಮಾ ಐವತ್ತೈದು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿ, ಹತ್ತು ಸಿಕ್ಸರ್ಗಳ ನೆರವಿನಿಂದ ನೂರ ನಲವತ್ತೊಂದು ರನ್ ಗಳಿಸಿ ಹೈದರಾಬಾದ್ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಮೊದಲ ವಿಕೆಟ್ಗೆ ನೂರ ಎಪ್ಪತ್ತೊಂದು ರನ್ ಜೊತೆಯಾಟ. ಇನ್ನೂರ ನಲವತ್ತಾರು ರನ್ಗಳ ಗುರಿ ಬೆನ್ನಟ್ಟಿದ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಮೊದಲ ವಿಕೆಟ್ಗೆ ನೂರ ಎಪ್ಪತ್ತೊಂದು ರನ್ಗಳ ಬೃಹತ್ ಜೊತೆಯಾಟ ನೀಡಿದರು. ಇವರು ಎಪ್ಪತ್ತೈದು ಎಸೆತಗಳಲ್ಲಿ ನೂರ ಎಪ್ಪತ್ತೊಂದು ರನ್ ಸಿಡಿಸಿದರು. ಟ್ರಾವಿಸ್ ಹೆಡ್ ಮೂವತ್ತೇಳು ಎಸೆತಗಳಲ್ಲಿ ಒಂಬತ್ತು ಬೌಂಡರಿ, ಮೂರು ಸಿಕ್ಸರ್ಗಳ ನೆರವಿನಿಂದ ಅರವತ್ತಾರು ರನ್ ಗಳಿಸಿದರೆ, ಅಭಿಷೇಕ್ ಶರ್ಮಾ ನಲವತ್ತು ಎಸೆತಗಳಲ್ಲಿ ಶತಕ ಸೇರಿದಂತೆ ಒಟ್ಟಾರೆ ಐವತ್ತೈದು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿ, ಹತ್ತು ಸಿಕ್ಸರ್ಗಳ ಸಹಿತ ನೂರ ನಲವತ್ತೊಂದು ರನ್ ಗಳಿಸಿದರು. ಹೆನ್ರಿಚ್ ಕ್ಲಾಸನ್ ಹದಿನಾಲ್ಕು ಎಸೆತಗಳಲ್ಲಿ ಎರಡು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಅಜೇಯ ಇಪ್ಪತ್ತೊಂದು, ಇಶಾನ್ ಕಿಶನ್ ಅಜೇಯ ಒಂಬತ್ತು ರನ್ ಗಳಿಸಿದರು. ಪಂಜಾಬ್ ಪರ ಅರ್ಷದೀಪ್ ಸಿಂಗ್ ಮೂವತ್ತೇಳಕ್ಕೆ ಒಂದು, ಯುಜೇಂದ್ರ ಚಹಲ್ ಐವತ್ತಾರಕ್ಕೆ ಒಂದು ವಿಕೆಟ್ ಪಡೆದರು. ಉಳಿದ ಬೌಲರ್ಗಳು ದುಬಾರಿಯಾದರು. ಪಂಜಾಬ್ ಕಿಂಗ್ ಇನ್ನಿಂಗ್ಸ್ ಹೈಲೈಟ್. ಇದಕ್ಕೂ ಮುನ್ನ ಟಾಸ್ ಗೆದ್ದ ಪಂಜಾಬ್ ತಂಡ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡು ಅಚ್ಚರಿ ಮೂಡಿಸಿತು. ಆದರೆ ಪಂಜಾಬ್ ಕಿಂಗ್ಸ್ಗೆ ಆರಂಭಿಕರು ಅಬ್ಬರದ ಆರಂಭ ನೀಡುವ ಮೂಲಕ ನಾಯಕನ ನಿರ್ಧಾರವನ್ನ ಸಮರ್ಥಿಸಿಕೊಂಡರು. ಇವರಿಬ್ಬರ ನಡುವೆ ಮೊದಲ ವಿಕೆಟ್ಗೆ ಕೇವಲ ನಾಲ್ಕು ಓವರ್ಗಳಲ್ಲಿ ಅರವತ್ತಾರು ರನ್ಗಳ ಜೊತೆಯಾಟ ಬಂದಿತು. ಪ್ರಿಯಾಂಶ್ ಆರ್ಯ ಹದಿಮೂರು ಎಸೆತಗಳಲ್ಲಿ ಎರಡು ಬೌಂಡರಿ, ನಾಲ್ಕು ಸಿಕ್ಸರ್ಗಳ ಸಹಿತ ಮೂವತ್ತಾರು ರನ್ ಗಳಿಸಿ ಔಟಾದರೆ, ಪ್ರಭಸಿಮ್ರನ್ ಸಿಂಗ್ ಇಪ್ಪತ್ಮೂರು ಎಸೆತಗಳಲ್ಲಿ ಬೌಂಡರಿ, ಒಂದು ಸಿಕ್ಸರ್ ಸಹಿತ ನಲವತ್ತೆರಡು ರನ್ ಗಳಿಸಿ ಔಟಾದರು. ಇವರಿಬ್ಬರ ನಂತರ ಬಂದವರು ನಾಯಕ ಶ್ರೇಯಸ್ಗೆ ನೆರವಾಗಲಿಲ್ಲ. ಒಂದು ಅಯ್ಯರ್ ಅಬ್ಬರಿಸುತ್ತಿದ್ದರೆ, ಮತ್ತೊಂದು ಕಡೆ ಉಳಿದವರು ಪೆವಿಲಿಯನ್ ಪರೇಡ್ ನಡೆಸಿದರು. ನೆಹಾಲ್ ಇಪ್ಪತ್ತೆರಡು ಎಸೆತಗಳಲ್ಲಿ ಎರಡು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಇಪ್ಪತ್ತೇಳು, ಶಶಾಂಕ್ ಸಿಂಗ್ ಮೂರು ಎಸೆತಗಳಲ್ಲಿ ಎರಡು, ಮ್ಯಾಕ್ಸ್ವೆಲ್ ಏಳು ಎಸೆತಗಳಲ್ಲಿ ಮೂರು ರನ್ ಗಳಿಸಿ ಔಟ್ ಆದರು. ಅಯ್ಯರ್ ಹದಿನೆಂಟನೇ ಓವರ್ನಲ್ಲಿ ಔಟ್ ಆಗುವ ಮುನ್ನ ಕೇವಲ ಮೂವತ್ತಾರು ಎಸೆತಗಳಲ್ಲಿ ತಲಾ ಆರು ಬೌಂಡರಿ, ಆರು ಸಿಕ್ಸರ್ಗಳ ಸಹಿತ ಎಂಬತ್ತೆರಡು ರನ್ ಗಳಿಸಿದ್ದರು. ಹರ್ಷಲ್ ಪಟೇಲ್ ಒಂದೇ ಓವರ್ನಲ್ಲಿ ಅಯ್ಯರ್, ಮ್ಯಾಕ್ಸ್ವೆಲ್ ಇಬ್ಬರನ್ನ ಔಟ್ ಮಾಡಿ ಪಂಜಾಬ್ಗೆ ಶಾಕ್ ನೀಡಿದರು. ಆದರೆ ಕೊನೆಯಲ್ಲಿ ಅಬ್ಬರಿಸಿದ ಮಾರ್ಕಸ್ ಸ್ಟೋಯ್ನಿಸ್ ಕೇವಲ ಹನ್ನೊಂದು ಎಸೆತಗಳಲ್ಲಿ ಒಂದು ಬೌಂಡರಿ, ನಾಲ್ಕು ಸಿಕ್ಸರ್ ಸಹಿತ ಅಜೇಯ ಮೂವತ್ನಾಲ್ಕು ರನ್ ಗಳಿಸಿ ತಂಡದ ಮೊತ್ತವನ್ನ ಇನ್ನೂರ ನಲವತ್ತೈದಕ್ಕೆ ಕೊಂಡೊಯ್ದರು. ಮೊಹಮ್ಮದ್ ಶಮಿ ಎಸೆದ ಕೊನೆ ಓವರ್ನಲ್ಲಿ ಸ್ಟೋಯ್ನಿಸ್ ಸತತ ನಾಲ್ಕು ಸಿಕ್ಸರ್ ಸಿಡಿಸಿದರು.
ಹರ್ಷಲ್ ಪಟೇಲ್ ನಲವತ್ತೆರಡಕ್ಕೆ ನಾಲ್ಕು, ಇಶಾನ್ ಮಾಲಿಂಗ್ ನಲವತ್ತೈದಕ್ಕೆ ಎರಡು ವಿಕೆಟ್ ಪಡೆದರು. ಉಳಿದವರು ವಿಕೆಟ್ ಪಡೆಯುವಲ್ಲಿ ವಿಫಲರಾಗಿದ್ದು ಮಾತ್ರವಲ್ಲದೆ ದುಬಾರಿಯಾದರು. ಶಮಿ ನಾಲ್ಕು ಓವರ್ಗಳಲ್ಲಿ ಎಪ್ಪತ್ತೈದು ರನ್ ಬಿಟ್ಟುಕೊಟ್ಟು ದುಬಾರಿಯಾದರು.